ವ್ಯಕ್ತಪಡಿಸುವ ಮಾತುಗಳನ್ನು ಆಡ್ತಾ ಬಂದ. ಹಾಗೆ ಆಡಿದ ಮಾತುಗಳಲ್ಲಿ ಯೋಮೇ ಮನೋರಥೋ ನಾಥ ಸಫಲೋಯಂ ತ್ವಯಾ ಕೃತ ತಪಶ್ಚ ತಪ್ತಂ ಸಫಲಂ ಯದೃಷ್ಟೋಸಿ ಜಗತ್ಪತೆ ಅಂತ ಕೇಳಿಕೊಂಡ. ಹಿಂದಿನ ಮಾತನ್ನೊಂಚೂರು ನೆನಪಿಸಿಕೊಳ್ಳುವುದಾದ್ರೆ, ಭಾರೀ ಗಾತ್ರದ ನ್ಯಗ್ರೋಧ ಅಂದ್ರೆ ಆಲದ ಮರದ ಅಷ್ಟು ದೊಡ್ಡ ವ್ಯಾಪ್ತಿ ಒಂದು ಸಣ್ಣ ಬೀಜದಲ್ಲಿ ಇರುವ ಹಾಗೆ ಪ್ರಳಯ ಕಾಲದಲ್ಲಿ ಇಡೀ ಜಗತ್ತು ಬೀಜ ರೂಪದಲ್ಲಿ ನಿನ್ನಲ್ಲಿ ನೆಲೆಸಿ ಅನಾಯಾಸವಾಗಿ ಮತ್ತೆ ಸೃಷ್ಟಿಯ ಕಾಲಕ್ಕೆ ಮರಳಿ ಚಿಗುತು ಎತ್ತರಕ್ಕೆ ಬೆಳೆದು ಮತ್ತೆ ಸೃಷ್ಟಿಯ ಪ್ರಕ್ರಿಯೆಯಲ್ಲಿ ತೊಡಗುತ್ತೆ. ಬೀಜದಿಂದ ಸುಳಿಯಡೆದು ಅಂಕುರವಾಗಿ ಗಿಡವಾಗಿ ಬೆಳೆದು ಮರವಾಗಿ ಮುಗಿಲೆತ್ತರಕ್ಕೆ ಚಿಗುರಿ ನಿಲ್ಲತ್ತೆ. ನೀನು ಸೃಷ್ಟಿಸಿದ ಈ ಜಗತ್ತು ಮರದಂತೆಯೇ ಹಣ್ಣು ಹೂ ಎಲೆಗಳನ್ನು ಹೊತ್ತುಕೊಂಡು ಚೆನ್ನಾಗಿ ಜಗತ್ತಿಗೆ ಒಂದು ರೂಪವನ್ನು ಕಲ್ಪಿಸುತ್ತೆ. ಬಾಳೆಯ ಗೆಡ್ಡೆಯಲ್ಲಿ ಮುಂದೆ ಮೂಡುವ ಗೊನೆ ಅಲ್ಲಿ ಏನು ಕಾಣಲ್ಲ, ಕುರುಹು. ಅದರ ಗೆಡ್ಡೆಯಲ್ಲಿ ಅಲ್ಲಿ ಗೊನೆ ಇದೆ ಅಂತ ಕಾಣಿಸಲ್ಲ, ಆದ್ರೆ ಮುಂದೆ ಗೊನೆ ಆಗುತ್ತೆ. ಹಾಗೆ ಜಗತ್ತಿನಲ್ಲಿ ನಿನ್ನೊಳಗೆ ಇರುವ ಜಗತ್ತಿನಲ್ಲಿ ಅದೇನಾಗತ್ತೆ ಮುಂದೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಆದ್ರೆ ನೀನ್ ಸೃಷ್ಟಿ ಮಾಡಿದ್ಮೇಲೆ ಎಲ್ಲಾ ತರದ ಅವಸ್ಥೆಗಳನ್ನು ಕೂಡ ಈ ನೆಲ, ಈ ಅಶ್ವತ್ಥ ವೃಕ್ಷ, ಪ್ರಪಂಚ ಎನ್ನುವ ವೃಕ್ಷ ಹೊಂದುತ್ತೆ. ನೀನು ಮತ್ತು ಜಗತ್ತು ಎರಡು ಒಂದಕ್ಕೊಂದು ಬೇರ್ಪಡಿಸಲಾಗದ ತತ್ವಗಳು. ನಿನ್ನಿಂದಲೇ ಈ ಜಗತ್ತಿರುವುದಾದ್ರಿಂದಾಗಿ ಅದೆಲ್ಲ ನಿಂದೇ ಅಂತ ಹೇಳುವ ಭರದಲ್ಲಿ ನೀನೇ ಜಗತ್ತು ಅನ್ನುವ ಉದ್ಗಾರವೂ ಕೂಡ ಲೋಕದಲ್ಲಿ ಕಾಣುತ್ತೆ. ಯಾಕಂದ್ರೆ ಜಗತ್ತಿನಲ್ಲಿ ನೀನಿದ್ದಿ, ನಿನ್ನೊಳಗೆ ಜಗತ್ತು ಇದೆ. ಎಲ್ಲೆಡೆ ತುಂಬಿರುವ ನೀನೊಬ್ಬನೇ ಆನಂದಮಯ. ಹ್ಲಾದಿನಿ ಸಂಧಿನಿ ಸಂವಿತ್ ತ್ವಯ್ಯೇಕಾ ಸರ್ವ ಸಂಸ್ಥಿತೆ ಹ್ಲಾದ ತಾಪ ಕರಿ ಮಿಶ್ರ ತ್ವಯಿ ನೋ ಗುಣವರ್ಜಿತೆ. ನಿನಗೆ ಸಂಸಾರದ ತಾಪತ್ರಯ ಇಲ್ಲ, ನೀನು ಆನಂದಮಯ. ನಡೆಯಲು ಸಾಧ್ಯವಾಗದ್ದನ್ನೂ ನಡೆಸುವ ಶಕ್ತಿ ನಿನಗಿದೆ. ನಡೆಯಲಾರದ್ದು ಸಾಧ್ಯವಾಗದ್ದು ಅಂದ್ರೆ ನಿನಗೆ ಸಾಧ್ಯವಾಗದ್ದಲ್ಲ, ನಮಗೆ ಸಾಧ್ಯವಾಗದ್ದು. ನಡೆಸಲು ಬಾರದ್ದು ಅಂತ ಅರ್ಥ ಅಲ್ಲ, ನಡೆಸಲಾಗದ್ದು ಅನ್ನೋದು ಬೇರೆ, ನಡೆಸಬಾರದ್ದು ಬೇರೆ. ಅವನಿಗೆ ನಡೆಸ್ಲಿಕ್ಕೆ ನಮ್ಮಿಂದ ಆಗದೆ ಇದ್ದದ್ದನ್ನು ಅವ್ನು ಮಾಡ್ತಾನಂದ್ರೆ ಅವನಿಗೆ ಎತ್ಲಿಕ್ಕಾಗದ ಒಂದು ಕಲ್ಲನ್ನು ಅವ್ನು ಸೃಷ್ಟಿ ಮಾಡ್ತಾನ ಅಂತ ಕೇಳಿ, ಅದನ್ನ ಸೃಷ್ಟಿ ಮಾಡಿದ್ಮೇಲೆ ಅದನ್ನ ಎತ್ಲಿಕ್ಕಾಯ್ತಾ ಅಂತ ಕೇಳಿ, ಎತ್ಲಿಕ್ಕಾಗ್ಲಿಲ್ಲ ಅಂದ್ರೆ ಅವನೇನ್ ದೇವ್ರು ಅಂತ ಪ್ರಶ್ನೆ. ಎತ್ತಿದ್ರೆ ಅವನಿಗೆ ಹಾಗಾದ್ರೆ ಅವನಿಗೆ ಎತ್ಲಿಕ್ಕಾಗದೇ ಇರುವ ವಸ್ತುವನ್ನು ಸೃಷ್ಟಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದರಿಂದ ಅವನೆಂತ ದೇವ್ರು? ಇದು ಹುಚ್ಚು ತರ್ಕ ಅಂತ ಇದಕ್ಕೆ ಹೆಸರು. ಈ ತರ್ಕವನ್ನು ಯಾವತ್ತೂ ಕೂಡ ಇಟ್ಟುಕೊಂಡು ನೀವು ಯಾವುದನ್ನು ಸಿದ್ಧಿ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ ಅಂತ ಬೈದಿದ್ದು. ತರ್ಕವನ್ನ ಬೈದದ್ದು ಅಂದ್ರೆ ತರ್ಕವನ್ನೇ ಬೈದಿದ್ದಲ್ಲ, ತರ್ಕದಲ್ಲಿರುವ ಶುಷ್ಕತೆಯನ್ನ ಬೈದಿದ್ದು. ದಡ್ಡರ ತರ ಪ್ರಶ್ನೆ ಕೆಲವೊಮ್ಮೆ ಹಾಕಿ ಒಟ್ಟೇನ್ ಹೇಳಿದ್ರು ನಿರಾಕರಿಸುವುದೊಂದೇ ಗುರಿಯಾದಾಗ ವಿಷಯದ ನಿರ್ಧಾರ ಆಗುವ ಯಾವುದೇ ಅಪೇಕ್ಷೆ ಅವನಲ್ಲಿ ಇಲ್ಲದೆ ಇದ್ದಾಗ ಅಂಥದ್ದಕ್ಕೆ ನೀನು ಯಾವತ್ತೂ ಸಿಗದವ. ಅಘಟಿತವನ್ನೂ ಕೂಡ ಘಟಿಸುವ ಶಕ್ತಿ ನಿನಗಿದೆ. ಮೂರು ಗುಣಗಳ ಬಲೆ ನಿನ್ನನ್ನೆಂದೂ ಕಾಡದು. ಸುಖ ದುಃಖ ಮಿಶ್ರಿತವಾದ ಸಂಸಾರ ನಿನಗೆಂದೂ ಇರದು. ಅದರ ಸಂತಾಪದ ಸ್ಪರ್ಶವೇ ನಿನಗಿಲ್ಲ. ಆದ್ರಿಂದಾಗಿ ತ್ವಯಿನೋ ಗುಣವರ್ಜಿತೆ, ನಿನ್ನಲ್ಲೇ ಇಡೀ ಜಗತ್ತು ತುಂಬಿಕೊಂಡಿದೆ. ಯಾಕೆಂದ್ರೆ ನೀನು ಗುಣಗಳಿಂದ ಆಚೆಗೆ ಇದ್ದಿ. ಪೃಥಕ್ ಭೂತೈಕ ಭೂತಾಯ ಭೂತ ಭೂತಾಯ ತೇ ನಮಃ ಪ್ರಭೂತ ಭೂತ ಭೂತಾಯ ತುಭ್ಯಂ ಭೂತಾತ್ಮನೇ ನಮಃ. ಅವರಿಗೆ ಒಂದು ಪ್ರಾರ್ಥನೆ ಮಾಡುವುದಕ್ಕೆ ಸಿಕ್ಕಿದ ಶಬ್ದಗಳೇ ಅದ್ಭುತ. ಭೂತ ಅಂದ್ರೆ ಹಲವು ಅರ್ಥದಲ್ಲಿ ಆ ಶಬ್ದ ತೆರ್ಕೊಳ್ಳುತ್ತೆ. ಪೃಥಕ್ ಭೂತ, ಎಲ್ಲದಕ್ಕಿಂತ ಬೇರೆಯಾಗಿಯೇ ಇದ್ದೀನಿ. ಏಕಭೂತ, ಎಲ್ಲದಕ್ಕಿಂತ ಪ್ರಧಾನ ಭೂತವಾಗಿದ್ದಿ. ಏಕೋ ವಿಷ್ಣುರ್ ಮಹದ್ಭೂತಂ ಪೃಥಕ್ ಭೂತಾನ್ಯನೇಕಶ ತ್ರೀನ್ ಲೋಕಾನ್ ವ್ಯಾಪ್ಯ ಭೂತಾತ್ಮ ಭುಂಕ್ತೆ ವಿಶ್ವಭುಗವ್ಯಯ. ಎಲ್ಲರಿಗಿಂತ ಮಿಗಿಲಾದ ಭೂತ ನೀನು. ಪೃಥಕ್ ಭೂತ ಏಕಭೂತಾಯ, ಜಗತ್ತಿನ ಎಲ್ಲ ಉಳಿದವರ ಭೂತಗಳನ್ನು ಬಿಡಿಸುವವ. ಅಂದ್ರೆ ಭೂತಕ್ಕೆ ಒಂದು ನಿಶ್ಚಿತವಾದ ಗುರಿ ಗೊತ್ತಿಲ್ಲ, ಅದಕ್ಕೆ ಹೇಗ್ ಬದುಕ್ಬೇಕು, ನಾನು ಏನಾಗ್ಬೇಕು, ಮುಂದೆ ನನ್ನ ಜೀವನದ ಪ್ರಜ್ಞೆಯನ್ನು ನಾನು ಹೇಗೆ ಸಂಪಾದಿಸ್ಬೇಕು, ಇದೆಲ್ಲ ಎಂಥದ್ದು ಗೊತ್ತಿಲ್ಲ ಅದಕ್ಕೆ. ಅಂತಹ ಭೂತಗಳನ್ನ ಮೀರಿ ನಿಂತವ ಏಕಭೂತಾಯ, ಪ್ರಧಾನ ಭೂತ ನೀನು. ಆಮೇಲೆ ಭೂತಭೂತಾಯ, ಭೂತ ಅಂದ್ರೆ ಭೂತ ಭವಿಷ್ಯತ್ತು, ಹಿಂದೆ ನಡೆದದ್ದಕ್ಕೂ ನೀನೇ ಕಾರಣ. ಹಿಂದೆ ನಡೆದ ಎಲ್ಲ ಸಂಗತಿಗಳು ಕೂಡ ನಿನ್ನಿಂದಲೇ ಆದದ್ದು. ಈಗ ಯಾವತ್ತೋ ನೀನು ಬಂದು ಏ ನೀನೇನೋ, ನೀನ್ ಇಲ್ದೇ ಇದ್ದಾಗ ಹಿಂದೆ ಎಲ್ಲ ಎಷ್ಟೆಲ್ಲ ನಡೆದಿದೆ, ನೀನೇನ್ ದೊಡ್ಡ ಭೂತ ಅಂತ ಅನ್ಕೋಬೇಡ ಅಂತಂದ್ರೆ ದೇವ್ರಿಗೆ ನಾವು ಹಾಗೆ ಹೇಳುವ ಹಾಗಿಲ್ಲ.
ವಿಶ್ವಕ್ಕಿಂತ ಭಿನ್ನವಾಗಿಯೂ ನೀನು ವಿಶ್ವದಲ್ಲೇ ತುಂಬಿಕೊಂಡಿರುವೆ. ನಿನ್ನ ರೂಪವು ವಿಶ್ವವೇ ಆಗಿದೆ. ಪಂಚಭೂತಗಳು ನಿನ್ನ ಸೃಷ್ಟಿಯಾಗಿದೆ. ಭೂತಕಾಲದ ಎಲ್ಲ ಸಂಗತಿಗಳು ನಿನ್ನಿಂದಲೇ ನಡೆದು ಹೋದದ್ದು. ಆಮೇಲೆ ಪ್ರಭೂತ ಭೂತ ಭೂತಾಯ, ಪ್ರಭೂತ ಬಹಳ ಅಂತ ಅರ್ಥ. ಮತ್ತೆ ಭೂತ ಅಂದ್ರೆ ಜೀವಜಾತ ಅಂತ ಅರ್ಥ. ಭೂತ ಅಂದ್ರೆ ಭವತಿ ಆಗುವುದು ಅಂತ ಅರ್ಥ. ಅನಂತ ಸಂಖ್ಯೆಯ ಜೀವರಾಶಿಗಳು ನಿನ್ನಿಂದಲೇ ಹುಟ್ಟಿವೆ. ಪ್ರಭೂತ ಭೂತ ಭೂತಾಯ ತುಭ್ಯಂ ಭೂತಾತ್ಮನೇ ನಮಃ. ಹೀಗೆ ನೀನು ಎಲ್ಲ ಭೂತಗಳಲ್ಲಿ ನೆಲೆಸಿದ ಅಂತರ್ಯಾಮಿಯೂ ಆಗಿದ್ದಿ. ಅವುಗಳ ಸೃಷ್ಟಿಗೆ ಮಾತ್ರ ಕಾರಣ ಅಲ್ಲ, ಅವುಗಳ ಒಳಗೆ ನಿಂತು ಅದನ್ನು ನಿರಂತರ ನಿಯಂತ್ರಣ ಮಾಡುವ ನಿಯಂತ್ರಕ ಶಕ್ತಿಯೂ ಆಗಿದ್ದಿ. ಆದ್ರಿಂದಾಗಿ ಭೂತಾತ್ಮನೇ ನಮಃ. ಪೃಥಕ್ ಭೂತೈಕ ಭೂತಾಯ ಭೂತ ಭೂತಾಯ ತೇ ನಮಃ. ಪ್ರಭೂತ ಭೂತ ಭೂತಾಯ ತುಭ್ಯಂ ಭೂತಾತ್ಮನೇ ನಮಃ. ತುಂಬಾ ಒಳ್ಳೆಯ ಆ ಭಾವವನ್ನು ತುಂಬಿದ ಪದ್ಯ. ಭೂತ ಭವ್ಯ ಭವತ್ ಪ್ರಭು ಅನ್ನುವ ಅನೇಕ ತರದ ಆ ಮಾತಿನ ನೆನಪು ಈ ಪದ್ಯದಲ್ಲಿ ತುಂಬಿದೆ. ವ್ಯಕ್ತ ಪ್ರಧಾನ ಪುರುಷ ವಿರಾಟ್ ಸಮ್ರಾಟ್ ಸ್ವರಾಟ್ ತಥಾ ವಿಭಾವ್ಯಸೇಂತಃಕರಣೆ ಪುರುಷೇಶ್ವಕ್ಷಯೋ ಭವಾನ್. ಇಡೀ ವ್ಯಕ್ತ ಅಂದ್ರೆ ಕಾಣಿಸಿಕೊಳ್ಳುವ, ಪ್ರಧಾನ ಪ್ರಕೃತಿ, ಪುರುಷ ಅಂದ್ರೆ ಚತುರ್ಮುಖ, ವಿರಾಟ್ ವಿಸ್ತರಿಸಿದ ಪ್ರಪಂಚ, ಸ್ವರಾಟ್ ನಿನ್ನಲ್ಲೇ ವಶವಾಗಿರಿಸಿ ಇಟ್ಟಂತಹ ದೇವತೆಗಳ ಸಮೂಹಕ್ಕೆ ಕಾರಣವಾದವನು, ಎಲ್ಲ ನೀನೇ ಆಗಿದ್ದಿ. ನೀನೇ ಬ್ರಹ್ಮಾಂಡದ ಅಧಿದೇವತೆ, ನೀನೇ ಸಾಮ್ರಾಜ್ಯದ ಸಮ್ರಾಟ್, ನೀನೇ ಸರ್ವತಂತ್ರ ಸ್ವತಂತ್ರ. ಸ್ವರಾಟ್ ಅಂದ್ರೆ ಸರ್ವತಂತ್ರ ಸ್ವತಂತ್ರ ಅಂತ. ಜೀವರ ಅಂತಃಕರಣದಲ್ಲಿ, ಅಂತಃಕರಣೇ ಪುರುಷೇಶು ವಿಭಾವ್ಯಸೆ, ಜೀವರ ಅಂತಃಕರಣದಲ್ಲಿ ಕಾಣುವ ಶಾಶ್ವತವಾದ ಶಕ್ತಿ ನೀನೇ. ಅಕ್ಷಯ ಅಂತಂದ್ರೆ ನಾಶವಿಲ್ಲದ್ದು, ಕೊನೆ ಇಲ್ಲದ್ದು, ಅಥವಾ ಎಲ್ಲದಕ್ಕಿಂತ ದೊಡ್ಡ ಮನೆ, ಅಧಿಕ ಕ್ಷಯ. ಕ್ಷಯ ಅಂದ್ರೆ ಮನೆ ಅಂತ ಅರ್ಥ. ಎಲ್ಲದಕ್ಕಿಂತ ದೊಡ್ಡ ಮನೆ ನೀನೆ. ಭವಾನ್, ನೀನೇ ನಿಜವಾಗಿ ಇಡೀ ವಿಶ್ವಕ್ಕೆ ಆಶ್ರಯನಾಗಿದ್ದಿ. ಸರ್ವಸ್ಮಿನ್ ಸರ್ವರೂಪಸ್ತ್ವಂ ಸರ್ವರೂಪ ಸಮ ಸರ್ವ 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 ಸ್ವರೂಪ ಧೃಕ್ ಸರ್ವಂ ತ್ವತ್ತಸ್ತತಃ ಸರ್ವಸ್ತ ತಸ್ಮೈ ಸರ್ವಾತ್ಮನೇ ನಮಃ. ಸರ್ವಸ್ಮಿನ್ ಎಲ್ಲದರಲ್ಲೂ, ಸರ್ವರೂಪ ಎಲ್ಲದಕ್ಕೂ ಆಕೃತಿ ಕೊಟ್ಟು ಸೇರಿಕೊಂಡವನು, ತ್ವಂ ನೀನಾಗಿದ್ದಿ. ಸರ್ವ ಸರ್ವ ಸ್ವರೂಪ ದೃಕ್ ಎಲ್ಲ ವಸ್ತುಗಳ ಎಲ್ಲಾ ಕಾಲದ ಎಲ್ಲಾ ಅವಸ್ಥೆಗಳಿಗೂ ಕಾರಣ ನೀನೇ ಆಗಿದ್ದಿ. ಅದರ ನಿಜವಾದ ಮೂಲ ಚೇತನ ಸ್ವರೂಪ ಏನಿದೆ ಅದು ನಿನ್ನಿಂದಲೇ ಧರಿಸಲ್ಪಟ್ಟು ಅದಕ್ಕೆ ಯಾವಾಗ ಸೃಷ್ಟಿಗೆ ಬರಬೇಕು, ಅದು ಯಾವಾಗ ಹೊಸ ಶರೀರಗಳನ್ನು ಪಡ್ಕೊಳ್ಬೇಕು, ಮತ್ತೆ ಯಾವಾಗ ನರಕಾದಿ ಅನರ್ಥಗಳನ್ನ ಮುಗಿಸಿ ಸ್ವರ್ಗಕ್ಕೆ ಬರಬೇಕು, ಅಥವಾ ಈ ಸಂಸಾರದ ಚಕ್ರದಿಂದ ಎಂದು ಬಿಡುಗಡೆಗೊಳ್ಳಬೇಕು ಅಂತ ಸರ್ವ ಸ್ವರೂಪ. ಜಗತ್ತಿನಲ್ಲಿ ಎಷ್ಟೆಷ್ಟು ಜೀವಜಾತಿಗಳಿವೆ, ಅವುಗಳ ಯೋಗ್ಯತೆ, ಅವುಗಳ ಕರ್ಮ, ಅವುಗಳ ತಾಕತ್ತಿಗೆ ಅನುಗುಣವಾದ ಸ್ಥಾನಗಳನ್ನ ಧಾರಣೆ ಮಾಡಿ ಅವರಿಗೆ ಬೇಕಾದಾಗ ಅದನ್ನು ಕೊಡುವ ವ್ಯಕ್ತಿ ನೀನಾಗಿದ್ದಿ. ಸರ್ವಂ ತ್ವತ್ತಃ, ಏನ್ ನಡಿಬೇಕು ಅದೆಲ್ಲ ನಿನ್ನಿಂದಲೇ. ತತಃ ಸರ್ವ, ಆದ್ರಿಂದಾಗಿ ನೀನು ಸರ್ವ ಅನ್ನೋ ಶಬ್ದದಿಂದ ವಾಚ್ಯನಾಗಿದ್ದಿ. ತಸ್ಮೈ, ಸರ್ವ ಶಬ್ದದಿಂದ ವಾಚ್ಯನಾದ ಸರ್ವಾತ್ಮನೇ, ಸರ್ವರ ಅಂತರ್ಯಾಮಿಯಾದ ನಿನಗೆ ನಮಸ್ಕಾರ ಅಂತ ಧ್ರುವ ಅತ್ಯಂತ ಸುಂದರವಾಗಿ ಭಗವಂತನನ್ನ ಸ್ತುತಿ ಮಾಡಿದ. ಮತ್ತು ಕೆಲವು ಪದ್ಯಗಳಿಂದ ಸ್ತೋತ್ರ ಮಾಡುತ್ತಾನೆ. ಅದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ನಂ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.